ನಮಸ್ಕಾರ ವೀಕ್ಷಕರೇ, News 4 ಕನ್ನಡಕ್ಕೆ ಸ್ವಾಗತ. ನಾನು ಸತೀಶ್ ಹೊಸಹಳ್ಳಿ. ನಿಖಿಲ್ ಕುಮಾರಸ್ವಾಮಿ ಮತ್ತೊಂದು ಚುನಾವಣೆಯನ್ನು ಎದುರಿಸಲಿಕ್ಕೆ ತಯಾರಿಯನ್ನು ನಡೆಸ್ತಿದ್ದಾರೆ. ನೋಡಿ, ಮಂಡ್ಯದಲ್ಲಿ ನಿಲ್ತಾರೆ, ಮಂಡ್ಯದಲ್ಲಿ ಸೋಲ್ತಾರೆ ನಿಖಿಲ್ ಕುಮಾರಸ್ವಾಮಿ. ಮಂಡ್ಯದ ಅದು ಸುಮಲತಂತ ಒಬ್ಬ ದೊಡ್ಡ ಸೆಲೆಬ್ರಿಟಿ ವಿರುದ್ಧ ನಿಂತು ಸೋಲನ್ನು ಕಾಣ್ತಾರೆ. ಆ ಮಂಡ್ಯದಲ್ಲಿ 7 ಜನ ಶಾಸಕರು, ಅಂದರೆ ಮಂಡ್ಯದ ಎಲ್ಲ ಕ್ಷೇತ್ರಗಳಲ್ಲೂ ಕೂಡ JDS ಶಾಸಕರಿರ್ತಾರೆ. ಕಾಂಗ್ರೆಸ್ ನಿರ್ನಾಮ ಆಗಿರುತ್ತೆ ಆ ಸರಿ ವಿಧಾನಸಭಾ ಚುನಾವಣೆಯಲ್ಲಿ, ಕಣ್ಣಿಗೂ ಕಾಣಿಸಲ್ಲ ಅಲ್ಲಿ. ಆ ಮಟ್ಟಕ್ಕೆ ಕಾಂಗ್ರೆಸ್ ಅಲ್ಲಿ ಸಂಪೂರ್ಣವಾಗಿ ನಾಶ ಆಗಿರುತ್ತೆ. ಆ ಸಂದರ್ಭದಲ್ಲಿ ನಿಖಿಲ್ ಕುಮಾರಸ್ವಾಮಿಯವರು ಮೈತ್ರಿ ಪಕ್ಷದಿಂದ ಸ್ಪರ್ಧೆಯನ್ನು ಮಾಡ್ತಾರೆ. ಆಗ BJP ಅವಶೇಷ ಕೂಡ ಅಲ್ಲಿರಲ್ಲ, BJP ಏನು ಅನ್ನೋದು ಆ ಮಂಡ್ಯದ ಜನಕ್ಕೆ ಗೊತ್ತಿರಲ್ಲ. ಅಂಥ ಸಂದರ್ಭದಲ್ಲಿ ನಿಖಿಲ್ ಕುಮಾರಸ್ವಾಮಿ ಸ್ಪರ್ಧೆಯನ್ನು ಮಾಡ್ತಾರೆ. BJP ಸುಮಲತನ ಬೆಂಬಲಿಸಿದರೆ ಕಾಂಗ್ರೆಸ್ ನಿಖಿಲ್ ಕುಮಾರಸ್ವಾಮಿಯನ್ನು ಬೆಂಬಲಿಸುತ್ತೆ. ಅಲ್ಲಿ ಅವರು ಸೋಲನ್ನು ಕಾಣ್ತಾರೆ. ಆದರೂ ಕೂಡ ನೋಡಿ, ಇಷ್ಟೆಲ್ಲ ಕಾಂಗ್ರೆಸ್ ಬೆಂಬಲ ಇದೆ, ಚಲುವರಾಯಸ್ವಾಮಿ ಅಂತ ನಾಯಕರು, ಅದಾನಿ ಅಂತ ನಾಯಕರು, ಎಲ್ಲರೂ ಪ್ರತಿಯೊಬ್ಬ JDS Congress ಕಾರ್ಯಕರ್ತರು ಪ್ರತಿಯೊಬ್ಬರು ಕೂಡ JDSಗೆ ಸಪೋರ್ಟ್ ಮಾಡಿದ್ರು ಕೂಡ ಅಲ್ಲಿ JDS ಸೋಲನ್ನು ಕಾಣುತ್ತೆ. ನಂತರ ಅಲ್ಲಿಂದ ರಾಮನಗರಕ್ಕೆ ಬರ್ತಾರೆ. ರಾಮನಗರ JDSನ ಭದ್ರಕೋಟೆ. ಅಲ್ಲಿ ಅವ್ರ ತಂದೆ ಗೆದ್ದಿರ್ತಾರೆ, ನಂತರ ಅವ್ರ ತಾಯಿ ಗೆದ್ದಿರ್ತಾರೆ. ಆದರೆ ನಿಖಿಲ್ ಕುಮಾರಸ್ವಾಮಿಗೋಸ್ಕರ ಆ ಕ್ಷೇತ್ರವನ್ನು ತೆರವು ಮಾಡಿಕೊಡ್ತಾರೆ. ಸೊ ಅಲ್ಲಿ ನಿಖಿಲ್ ಕುಮಾರಸ್ವಾಮಿ ನಿಂತು ಸೋಲನ್ನು ಕಾಣ್ತಾರೆ. ನಂತರ ಅಲ್ಲಿಂದ ಈ ಒಂದು ಉಪಚುನಾವಣೆಯಲ್ಲಿ ಸ್ಪರ್ಧೆಯನ್ನು ಮಾಡ್ತಾರೆ ಚನ್ನಪಟ್ಟಣದಲ್ಲಿ. ಚನ್ನಪಟ್ಟಣ ಜನ ಕೂಡ ಅವರು ನಂಬಲ್ಲ, ಅಲ್ಲೂ ಕೂಡ ಅವರು ಸೋಲನ್ನು ಕಾಣ್ತಾರೆ. ಚನ್ನಪಟ್ಟಣದಲ್ಲಿ ಕೂಡ ಕುಮಾರಸ್ವಾಮಿ ಸತತವಾಗಿ 2 ಬಾರಿ ಗೆದ್ದಿರ್ತಾರೆ. ಆದರೆ ನಿಖಿಲ್ ಕುಮಾರಸ್ವಾಮಿ ಮಾತ್ರ ಅಲ್ಲಿಂದ ಸೋಲನ್ನು ಕಾಣ್ತಾರೆ. ಅದರ ನಂತರ ಈಗ ಏನು ಮುಂದೇನು, ಸತತವಾಗಿ ಎಲ್ಲೇ ನಿಂತು ಸೋಲ್ತಿದ್ದಾರೆ ನಿಖಿಲ್ ಕುಮಾರಸ್ವಾಮಿ, ಯಾವ ಕ್ಷೇತ್ರಕ್ಕೆ ಹೋದ್ರು ಸೋಲ್ತಾರೆ. ಈಗ ಏನು ಮಾಡೋದು ಅಂತಂದ್ರೆ ನಿಖಿಲ್ ಕುಮಾರಸ್ವಾಮಿಗೆ BJP high command ಒಂದು ಟಾಸ್ಕ್ ಕೊಡ್ತಾ ಇದೆ ಅಂತ ಹೇಳಲಾಗ್ತಿದೆ. ಅದೇನಂದ್ರೆ BJP ನಗರ ಅಂದ್ರೆ ನಗರ ವ್ಯಾಪ್ತಿಯೊಳಗಡೆ ಅವ್ರಿಗೊಂದು ಕ್ಷೇತ್ರವನ್ನ ರೆಡಿ ಮಾಡಲಿಕ್ಕೆ BJP high command ತೀರ್ಮಾನವನ್ನು ಮಾಡಿದೆ. ಅದ್ಯಾವುದು ಅಂತಂದ್ರೆ ಯಶವಂತಪುರ ವಿಧಾನಸಭಾ ಕ್ಷೇತ್ರ. ಅಲ್ಲಿ ಇರ್ತಕ್ಕಂಥ BJP ಶಾಸಕರಿದ್ದಾರೆ, ಈಗ ಆಲ್ರೆಡಿ ಪ್ರೆಸೆಂಟ್ ಅಲ್ಲಿ BJP ಶಾಸಕರಿದ್ದಾರೆ. ಯಾರು ಅಂದ್ರೆ ಸೋಮಶೇಖರ್, ST Somashekar. ST Somashekar ಸ್ಪರ್ಧೆಯನ್ನ ಮಾಡಿ ಗೆದ್ದಂಥ ಕ್ಷೇತ್ರ. ಆ ಕ್ಷೇತ್ರದಲ್ಲಿ BJP ತನ್ನದೇ ಆದಂಥ ಅಭ್ಯರ್ಥಿ ಇಲ್ಲ. ST Somashekar ಅವರು ಬಂದ ನಂತರ ST Somashekar ಗಟ್ಟಿಯಾಗಿ ನಿಲ್ತಾರೆ, ಅಲ್ಲಿ ನಿಂತು ಗೆದ್ದಿರ್ತಾರೆ. ಸೊ ಹಾಗಾಗಿ ಅವರೇ ನಮ್ಮ ಅಭ್ಯರ್ಥಿ ಅಂತ BJP ತಿಳ್ಕೊಂಡಿರುತ್ತೆ. ಆದ್ರೆ ಈಗ ST Somashekar ಮಾನಸಿಕವಾಗಿ ದೈಹಿಕವಾಗಿ ಅವರು ಆಲ್ರೆಡಿ ಕಾಂಗ್ರೆಸ್ಗೆ ಬಂದಾಗಿದೆ. ಅವ್ರು ಮಾನಸಿಕವಾಗಿ ಅಷ್ಟೇ ಅಲ್ಲ, ದೈಹಿಕವಾಗಿ ಕೂಡ ಕಾಂಗ್ರೆಸ್ ಒಳಗಿದ್ದಾರೆ. ಕಳೆದ ಉಪಚುನಾವಣೆಯಲ್ಲಿ, ಚನ್ನಪಟ್ಟಣ ಉಪಚುನಾವಣೆಯಲ್ಲಿ ಅವರು ನಿಖಿಲ್ ಕುಮಾರಸ್ವಾಮಿ ಪರವಾಗಿ ಕೆಲಸ ಮಾಡಲ್ಲ, ಪಕ್ಷದ ಪರವಾಗಿ ಕೆಲಸ ಮಾಡಲ್ಲ, ಬದಲಾಗಿ ಕಾಂಗ್ರೆಸ್ ಅಭ್ಯರ್ಥಿಯ ಪರವಾಗಿ ಕೆಲಸವನ್ನ ಮಾಡ್ತಾರೆ. ಬಹಿರಂಗವಾಗಿ ಬೇಕಂತಿರ್ತಾರೆ ಬಿಜೆಪಿಯನ್ನ. ಬಿಜೆಪಿಯಲ್ಲಿದ್ದು ಬಿಜೆಪಿಯನ್ನು ವಿರೋಧಿಸ್ತಕ್ಕಂಥವರಲ್ಲಿ ಸೋಮಶೇಖರ್ ಕೂಡ ಒಬ್ರು. ಬಿಜೆಪಿಯಲ್ಲೇ ಇದ್ದಾರೆ, ಬಿಜೆಪಿ ನಾಯಕರುಗಳಿಗೆ ಬೈಕಂತಿರ್ತಾರೆ ಅವರು. ಸೊ ಬೆಳಗಾದ್ರೆ DK Shivakumar ಮೇಲಿರ್ತಾರೆ, ಸಿದ್ದರಾಮಯ್ಯನ ಮೇಲಿರ್ತಾರೆ. ಇಂತಹ ಸೋಮಶೇಖರ್ ಅವರಿಗೆ ಸೋಲಿನ ರುಚಿಯನ್ನು ತೋರಿಸಬೇಕು ಅಂತ ಬಿಜೆಪಿ ಹೈಕಮಾಂಡ್ ತೀರ್ಮಾನಿಸಿದೆ ಅಂತ ಹೇಳಲಾಗ್ತಾ ಇದೆ. ಸೊ ಆ ಕ್ಷೇತ್ರಕ್ಕೆ ನಿಖಿಲ್ ಕುಮಾರಸ್ವಾಮಿ ಅವರನ್ನ ಕಣಕ್ಕಿಳಿಸ್ಲಿಕ್ಕೆ ಯೋಚನೆಯನ್ನ ಮಾಡ್ತಾ ಇದೆ. ಒಂದು ವೇಳೆ ಏನಾದರೂ ST Somashekar ರಾಜೀನಾಮೆಯನ್ನ ಕೊಟ್ರೆ ಆ ಕ್ಷೇತ್ರದಿಂದ ನಿಖಿಲ್ ಕುಮಾರಸ್ವಾಮಿ ಸ್ಪರ್ಧೆ ಮಾಡಬೇಕು ಅನ್ನೋ ವಿಚಾರವನ್ನ ಮುಂದಿಟ್ಟಿದೆ ಅಂತ ಹೇಳಲಾಗ್ತಾ ಇದೆ. ನಿಖಿಲ್ ಕುಮಾರಸ್ವಾಮಿ ಅವರು ಸ್ಪರ್ಧೆಯನ್ನ ಮಾಡಬೇಕು ಅಂತ. ಯಾಕೆಂದ್ರೆ ಆ ಕ್ಷೇತ್ರದಲ್ಲಿ ಅದು ಒಂದು ರೀತಿ ಗಟ್ಟಿ ಕ್ಷೇತ್ರ, JDSಗೆ ಗಟ್ಟಿ ಕ್ಷೇತ್ರ. ಅಲ್ಲಿ JDS voters ಇದ್ದಾರೆ. ಟೌನ್ ಲಿಮಿಟ್ಸ್ ಅಲ್ಲಿ ಬರ್ತಕ್ಕಂಥ ಒಂದು ಕ್ಷೇತ್ರ. ಜೊತೆಗೆ ಇಲ್ಲಿ ಇಂಥವರೇ ನಿಲ್ಬೇಕಂತಿಲ್ಲ, ಇಲ್ಲಿಯವರೇ ಅಂತೇನಿಲ್ಲ. ಅಲ್ಲಿ ಯಾವ ಹೊರಗಡೆಯಿಂದ ಬಂದ ಕ್ಯಾಂಡಿಡೇಟ್ ಆದ್ರೂ ಒಂದೇ, ಅಲ್ಲಿ ಕ್ಯಾಂಡಿಡೇಟ್ ಆದ್ರೂ ಒಂದೇ, ಯಾರಾದ್ರೂ ಅವರಿಗೆ ಒಂದೇ ಅಲ್ಲಿ ಆ ಮತದಾರರಿಗೆ. ಸೊ ಹಾಗಾಗಿ ಅಲ್ಲಿ ವಿಧಾನಸಭೆನೂ ಹಾಗೆ, ಅಲ್ಲಿ ಲೋಕಸಭೆ ಕೂಡ ಅಲ್ಲಿ ಹಾಗೆ. ಆ ಒಂದು ಕ್ಷೇತ್ರದಲ್ಲಿ ಬರ್ತಕ್ಕಂಥ ಏನು ಬೆಂಗಳೂರು ಉತ್ತರ ಲೋಕಸಭೆ ಇದೆ, ಆ ಲೋಕಸಭಾ ಕ್ಷೇತ್ರದಲ್ಲೂ ಕೂಡ ವಲಸಿಗರೇ ಹೆಚ್ಚು ದರ್ಬಾರನ್ನು ನಡೆಸಿರ್ತಕ್ಕಂಥವ್ರು. ಸೊ ಹಾಗಾಗಿ ಇದು ನಿಖಿಲ್ ಕುಮಾರಸ್ವಾಮಿಗೆ ಏಳು ಮಾಡಿಸಿದ ಕ್ಷೇತ್ರ ಅಂತ ಹೇಳಲಾಗ್ತದೆ. ಸೊ ಹಾಗಾಗಿ ಇಲ್ಲಿ ನಿಖಿಲ್ ಕುಮಾರಸ್ವಾಮಿ ಸ್ಪರ್ಧೆಯನ್ನ ಮಾಡ್ತಾರೆ. ಜೈರಾಗೌಡರು ಅಲ್ಲಿ ಸ್ಪರ್ಧೆಯನ್ನ ಮಾಡ್ತಾ ಇದ್ರು, ಆದ್ರೆ ಅವರು ಈಗ ವಿಧಾನಸಭಾ ಪರಿಷತ್ ಸದಸ್ಯರಾಗಿದ್ದಾರೆ. ಪ್ರತಿ ಬಾರಿ ಕೂಡ ಅಂದ್ರೆ ಸತತವಾಗಿ 4 ಬಾರಿ ಅಲ್ಲಿ ಸ್ಪರ್ಧೆಯನ್ನ ಮಾಡಿ ಸೋಲನ್ನ ಕಂಡಿದ್ರು. ಈಗ ಅಲ್ಲಿ ಸೋಮಶೇಖರ್ ಆಲ್ರೆಡಿ ಸಿಟ್ಟಿಂಗ್ MLA ಇದ್ದಾರೆ. ಒಂದು ವೇಳೆ ಸೋಮಶೇಖರ್ ರಾಜೀನಾಮೆಯನ್ನ ಕೊಟ್ರೆ ತೆರವಾದಂತ ಕ್ಷೇತ್ರಕ್ಕೆ ನಿಖಿಲ್ ಕುಮಾರಸ್ವಾಮಿ ಸ್ಪರ್ಧೆಯನ್ನ ಮಾಡಬೇಕು ಅನ್ನೋದು ಬಿಜೆಪಿ ಮತ್ತು JDS ನಾಯಕರ ಇದಾಗಿದೆ ಅಂತ ಹೇಳಲಾಗ್ತಾ ಇದೆ, ಇಂಗಿತ ಆಗಿದೆ. ಅಲ್ಲಿ ಅವರು ಸ್ಪರ್ಧೆಯನ್ನ ಮಾಡಿದ್ರೆ ಗೆಲ್ಲಿಸ್ಬೋದು ನಾವು ಅಂತ. ಆದ್ರೆ ಎಲ್ಲಿ ಸ್ಪರ್ಧೆಯನ್ನ ಮಾಡಿದ್ರು ಕೂಡ ನಿಖಿಲ್ ಕುಮಾರಸ್ವಾಮಿ ಗೆಲ್ತಾ ಇಲ್ಲ. ಈಗಾಗಲೇ ಮಂಡ್ಯದಲ್ಲಿ ಅದೃಷ್ಟ ಪರೀಕ್ಷೆಯನ್ನ ಮಾಡಾಯ್ತು, ರಾಮನಗರದಲ್ಲಾಯ್ತು, ಚನ್ನಪಟ್ಟಣದಲ್ಲಾಯ್ತು, ಈಗ ಯಶವಂತಪುರಕ್ಕೆ ಬಂದ್ರೆ ನಿಖಿಲ್ ಕುಮಾರಸ್ವಾಮಿ ಗೆಲ್ತಾರೆ. ಆದ್ರೆ ನಿಖಿಲ್ ಕುಮಾರಸ್ವಾಮಿ ಸ್ಪರ್ಧೆಯನ್ನ ಮಾಡಿದ್ರೆ ಇಡೀ ರಾಜ್ಯದ JDS ಕಾರ್ಯಕರ್ತರು ಆ ಕ್ಷೇತ್ರದಲ್ಲಿ ಹೋಗಿ ಅವ್ರ ಪರವಾಗಿ ಕೆಲಸ ಮಾಡ್ಲಿಕ್ಕೆ ರೆಡಿ ಇದ್ದಾರೆ. ಜೊತೆಗೆ ನೋಡಿ, ಸತತವಾಗಿ ಸೋಲ್ತಾ ಇದ್ದಾರೆ. ಯಾರಿಗಾದ್ರೂ ಒಂದು ಅನುಕಂಪ ಬರುತ್ತೆ, ಅಯ್ಯೋ ಪಾಪ ಅಂತ ಅನ್ಸೇ ಅನ್ಸುತ್ತೆ. ಎಷ್ಟು ಸರಿ ಆ ಹುಡುಗ ಈ ವಯಸ್ಸಿಗೆ ಸೋಲು ಕಾಣುತ್ತೆ. ನಿಜವಾಗ್ಲೂ ಈಗ ಆಲ್ರೆಡಿ ಕಾಂಗ್ರೆಸ್ ನಾಯಕರುಗಳಲ್ಲೇ ಒಂದು ರೀತಿ ಅನುಕಂಪ ಮೂಡ್ಲಿಕ್ಕೆ ಸ್ಟಾರ್ಟ್ ಆಗಿದೆ ನಿಖಿಲ್ ಕುಮಾರಸ್ವಾಮಿ ಮೇಲೆ. ಬಿಜೆಪಿ ನಾಯಕರಲ್ಲಿ ಅನುಕಂಪ ಮೂಡ್ಲಿಕ್ಕೆ ಸ್ಟಾರ್ಟ್ ಆಗಿದೆ. ಅಯ್ಯೋ ಪಾಪ ಎಷ್ಟು ಸರಿ ಸೋತ ಅವನು, ನಿಂತು ನಿಂತು ಸೋಲದೆ ಆಯ್ತಲ್ಲ ಹುಡುಗ ಅನ್ನೋ ರೀತಿಯಲ್ಲಿ ಯೋಚನೆಯನ್ನ ಮಾಡ್ತಿದ್ದಾರೆ. ಸೊ ಹಾಗಾಗಿ ಅನುಕಂಪ ಇಲ್ಲಿ ವರ್ಕ್ ಆಗ್ಬೋದು. ಜೊತೆಗೆ ST Somashekar ಅವರು ಬಿಜೆಪಿಯಲ್ಲಿ ಇರ್ತಾರೆ ಅನ್ನೋ ಕಾರಣಕ್ಕೆ ಅಲ್ಲಿಯ ಜನಗಳು ST Somashekar ಅವರಿಗೆ ಮತವನ್ನು ಕೊಟ್ಟಿದ್ರು. ಆದರೆ ಸೋಮಶೇಖರ್ ಅವರು ಆ ಮತವನ್ನು ತಗೊಂಡು ಬಿಜೆಪಿ ಚಿಹ್ನೆಯಡಿ ಸ್ಪರ್ಧೆಯನ್ನು ಮಾಡಿ ಗೆದ್ದು ಅವರು ಕಾಂಗ್ರೆಸ್ ಮನೆಗೆ ಕಾಲಿಟ್ಟರು. ಕಾಂಗ್ರೆಸ್ ಜೊತೆ ಒಡನಾಟವನ್ನು ಇಟ್ಕೊಂಡಿದ್ದಾರೆ. ಕಾಂಗ್ರೆಸ್ನಿಂದ ಅನುದಾನ ಸಿಗುತ್ತೆ ಅನ್ನೋ ಕಾರಣಕ್ಕೆ ಹೋಗಿದ್ದಾರೋ ಅಥವಾ ಬೇರೊಂದು ಕಾರಣಕ್ಕೆ ಹೋಗಿದ್ದಾರೋ ಗೊತ್ತಿಲ್ಲ ಅವರು. ಹಾಗಾಗಿ ಅಲ್ಲಿ ಜನ ಒಂದು ರೀತಿ ಅದು ಬೇಸರ ಆಗಿರುತ್ತೆ. ಯಾಕೆಂದ್ರೆ ನಾನೀಗ ಒಬ್ಬ ಕ್ಯಾಂಡಿಡೇಟ್ಗೆ ಇಂಥ ಪಕ್ಷದಲ್ಲಿ ಇರ್ತಾನಪ್ಪ, ಇವನು ಇಂಥ ಪಕ್ಷದ ಪರವಾಗಿ ಕೆಲಸವನ್ನ ಮಾಡ್ತಾನೆ ಅಂತೇಳಿ ಆ ಪಕ್ಷದ ಚಿಹ್ನೆ ಅಡಿ ಮತವನ್ನು ಕೊಟ್ಟು ಅವನು ನಾಳೆ ಹೋಗಿ ಬೇರೆ ಪಕ್ಷಕ್ಕೆ ಸಪೋರ್ಟ್ ಮಾಡ್ತಾ ಇದ್ದಾಗ ಅಲ್ಲಿಯ ಕಾರ್ಯಕರ್ತರಿರ್ಬೋದು, ಅಲ್ಲಿಯ ಮತದಾರರಿರ್ಬೋದು, ಒಂದು ರೀತಿ ಭ್ರಮನಿರಸಗೊಂಡಂತೂ ಸಹಜ. ಸೊ ಹಾಗಾಗಿ ಇಲ್ಲಿ ST Somashekar ವಿರುದ್ಧ ನಿಖಿಲ್ ಕುಮಾರಸ್ವಾಮಿ ಸ್ಪರ್ಧೆಯನ್ನ ಮಾಡಿದ್ರೆ ಬಹುತೇಕ ಗೆಲ್ತಾರೆ ಅಂತ ಹೇಳಲಾಗ್ತಾ ಇದೆ. ಆ ಒಂದು ಉದ್ದೇಶದಿಂದಲೇ ಆ ಒಂದು ಯಶವಂತಪುರ ಕ್ಷೇತ್ರಕ್ಕೆ ನಿಖಿಲ್ ಕುಮಾರಸ್ವಾಮಿಯನ್ನ ನಿಯೋಜನೆ ಮಾಡ್ತಿದ್ದಾರೆ.
ಚುನಾವಣೆ ಯಾವಾಗ ಬೇಕಾದ್ರೂ ಆಗ್ಬೋದು. ಅದು ಸೋಮಶೇಖರ್ ರಾಜೀನಾಮೆ ಕೊಟ್ಟರೆ ನಾಳೆ ಆಗ್ಬೋದು. ಒಂದು ವೇಳೆ ಅವ್ರು ರಾಜೀನಾಮೆ ಕೊಡದೇ ಇಲ್ಲ, ನಾನು ಈಗ ಇದ್ದಾಗೆ ಇರ್ತೀನಿ, ನೀವು ಅದೇನು ಮಾಡ್ಕಿದ್ರೆ ಮಾಡ್ಕೊಳ್ಳಿ ಅನ್ನೋ ಬಂಡಧೈರ್ಯವನ್ನು ತೋರಿದ್ರೆ ಮುಂದಿನ ಚುನಾವಣೆಯಲ್ಲಿ 2028ರ ವಿಧಾನಸಭಾ ಚುನಾವಣೆಯಲ್ಲಾದರೂ ನಿಖಿಲ್ ಕುಮಾರಸ್ವಾಮಿ ಯಶವಂತಪುರ ಕ್ಷೇತ್ರದಿಂದ ಸ್ಪರ್ಧೆಯನ್ನ ಮಾಡ್ತಾರೆ. ಸೊ ಹಾಗಾಗಿ ಜೊತೆಗೆ ಇನ್ನೊಂದೇನೆಂದ್ರೆ ಅದು ನಗರ ವ್ಯಾಪ್ತಿಯೊಳಗಡೆ ಬರ್ತಕ್ಕಂಥ ಕ್ಷೇತ್ರ. ನಿಖಿಲ್ ಕುಮಾರಸ್ವಾಮಿ ಕೂಡ ಬೆಂಗಳೂರಲ್ಲೇ ಹುಟ್ಟಿ ಬೆಳೆದಂಥವ್ರು. ಸೊ ಹಾಗಾಗಿ ಆ ಕ್ಷೇತ್ರದಲ್ಲಿ ತಿರುಗಾಡೋದು, ಆ ಕ್ಷೇತ್ರದೊಳಗಡೆ ಜನರ ವಿಶ್ವಾಸವನ್ನು ಗಳಿಸ್ತಕ್ಕಂಥದ್ದು ಕಷ್ಟ ಆಗಲ್ಲ ನಿಖಿಲ್ ಕುಮಾರಸ್ವಾಮಿ ಕೂಡ. ಸೊ ಹಾಗಾಗಿ ಈಗಿಂದಲೇ ಅವ್ರನ್ನ ಸಂಘಟನೆ ಮಾಡ್ಕೊಳ್ಳಿಕ್ಕೆ, ಈಗಿಂದಲೇ 2028ರ ಚುನಾವಣೆಗೆ ರೆಡಿ ಆಗಲಿಕ್ಕೆ ತಯಾರಿ ಮಾಡಲಿಕ್ಕೆ ಹೇಳಿದ್ದಾರೆ ಕುಮಾರಸ್ವಾಮಿ ಅವರು ಅಂತ ಹೇಳಲಾಗ್ತದೆ. ಯಶವಂತಪುರ ಕ್ಷೇತ್ರದಲ್ಲಿ ನೀವು ತಿರುಗಾಡಿ, ಯಶವಂತಪುರ ಕ್ಷೇತ್ರದ ಸಂಘಟನೆಯನ್ನ ಮಾಡಿ, ಯಶವಂತಪುರ ಕ್ಷೇತ್ರದ ಜೊತೆ ಒಡನಾಟವನ್ನು ಇಟ್ಕೊಳ್ಳಿ. ಸೊ ಆ ಒಡನಾಟವನ್ನು ಇಟ್ಕೊಂಡ್ರೆ ಮುಂದಿನ ಚುನಾವಣೆಯಲ್ಲಿ ಯಾರೇ ಬಂದು ನಿಂತರೂ ನೀವು ಗೆಲ್ಬಹುದು ಅನ್ನೋ ಸೂಚನೆಯನ್ನ ದೇವೇಗೌಡರು ಸಹ ಕೊಟ್ಟಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಸೊ ಹಾಗಾಗಿ ಇನ್ನು ಮುಂದೆ ನಿಖಿಲ್ ಕುಮಾರಸ್ವಾಮಿ ಅವರು ಯಶವಂತಪುರ ಕ್ಷೇತ್ರದಲ್ಲಿ ಸಿಗ್ತಾರೆ. ಜೊತೆಗೆ ಯಶವಂತಪುರ ಕ್ಷೇತ್ರದಲ್ಲಿ ಅವರು ಸ್ಪರ್ಧೆ ಮಾಡಲಿಕ್ಕೆ ಒಲವನ್ನು ತೋರಿಸಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಹೇಗೆ 3 ಸರಿ ಆಯಿತು, 3 ಸರಿ ಸೋತಾಯ್ತು, ಸೋತಾದ ತಕ್ಷಣ ಏನು ಎಲ್ಲವೂ ಗೆಲ್ವಲ್ಲ, ಎಷ್ಟೋ ಸರಿ ಸೋತವರು ಮತ್ತೆ ರಾಜಕಾರಣದಲ್ಲಿ ಗೆದ್ದಂಥವ್ರಿದ್ದಾರೆ. ಅತಿ ಬೇಗ ಅಧಿಕಾರ ಸಿಕ್ಕರೆ ರಾಜಕಾರಣದಲ್ಲಿ ಬೇಗ ಅಧಿಕಾರ ಹೋಗುತ್ತಂತೆ, ಅದೇ ಲೇಟಾಗಿ ಅಧಿಕಾರ ಸಿಕ್ಕಿದಾಗ ಆ ಅಧಿಕಾರ ನಿರಂತರವಾಗಿರುತ್ತೆ ಅಂತ ಹೇಳ್ತಾರೆ. ಸೊ ಹಾಗಾಗಿ ಟ್ರೋಲ್ ಎಲ್ಲ ಆಯ್ತಿದ್ದಾರೆ ನಿಖಿಲ್ ಕುಮಾರಸ್ವಾಮಿ. ನೋಡಪ್ಪ, ನೀನು ಮೊದಲು ಗ್ರಾಮ ಪಂಚಾಯತಿಲೋ ಅಥವಾ ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತಿಯಲ್ಲಿ ಗೆದ್ದು ಬಾರಪ್ಪ ಮೊದಲು, ಆಮೇಲೆ ನೋಡಿ, ಆಮೇಲೆ ಬಂದ್ಬಿಟ್ಟು ನೀನು MLA ಸ್ಪರ್ಧೆ ಮಾಡು ಅನ್ನೋ ಮಾತುಗಳೆಲ್ಲ ಕೇಳಿ ಬರ್ತಿದ್ದಾವೆ. ಬಟ್ ಏನೇ ಆದರೂ ಕೂಡ ಅವರ ಧೈರ್ಯವನ್ನು ಮೆಚ್ಚಬೇಕು. ಕಾರಣ ಏನಂತಂದರೆ ನಿಖಿಲ್ ಕುಮಾರಸ್ವಾಮಿ ಸ್ಪರ್ಧೆ ಮಾಡಿದ್ರೆ ರಾಮನಗರವನ್ನು ಹೊರತುಪಡಿಸಿದರೆ ಇನ್ನು ಎರಡೂ ಕ್ಷೇತ್ರಗಳಲ್ಲೂ ಕೂಡ ಭಯಂಕರವಾದಂಥ ಕ್ಯಾಂಡಿಡೇಟ್ಗಳು ಭಯಂಕರವಾಗಿ ಫೈಟ್ ಆಗಿದೆ. ಆದರೂ ಕೂಡ ಎದೆಗುಂದದೆ ಅವರು ಸ್ಪರ್ಧೆಯನ್ನು ಮಾಡಿದ್ದಾರೆ, ಹೋರಾಟವನ್ನು ಮಾಡಿದ್ದಾರೆ, ಜೊತೆಗೆ ಹಳ್ಳಿ ಹಳ್ಳಿಯನ್ನು ಸುತ್ತಿದ್ದಾರೆ, ಮತದಾರರನ್ನು ಬೇಡಿದ್ದಾರೆ, ನಂಗೆ ಮತ ಕೊಡಿ, ಮತ ಕೊಡಿ ಅಂತ. ಓಡಿ ಹೋಗಿಲ್ಲ, ಬೆನ್ನು ತೋರಿಸಿಲ್ಲ, ಚುನಾವಣೆಗೆ ಬೆನ್ನನ್ನು ತೋರಿಸಿಲ್ಲ ನಿಖಿಲ್ ಕುಮಾರಸ್ವಾಮಿ. ಸೊ ಹಾಗಾಗಿ ಯಶವಂತಪುರಕ್ಕೆ ಬಂದರೂ ಕೂಡ ಅಲ್ಲೂ ಕೂಡ ಒಬ್ಬ ಏನು ಸ್ಟ್ರಾಂಗ್ ಕ್ಯಾಂಡಿಡೇಟ್ ST Somashekar ಅಷ್ಟು ಏನು ನಿಖಿಲ್ ಕುಮಾರಸ್ವಾಮಿ ಸ್ಪರ್ಧೆ ಮಾಡಿದ ತಕ್ಷಣ ST Somashekar ಭಯ ಬಿದ್ದು ಓಡೋಗ್ಬಿಡ್ತಾರೆ, ಚುನಾವಣೆ ಸೋತ್ ಬಿಡ್ತಾರೆ ಅಂತಲ್ಲ. ಯಾಕೆಂದ್ರೆ ಅಲ್ಲಿ ST Somashekar ತನ್ನದೇ ಆದಂಥ ಓಲ್ಡ್ ಇಟ್ಕೊಂಡಿದ್ದಾರೆ. ಅಲ್ಲಿ ಯಾರು ಬಂದರೂ ಕೂಡ ST Somashekar ಗೆಲ್ಲಕ್ಕಾಗಲ್ಲ ಅನ್ನೋ ಮಟ್ಟಕ್ಕೆ ಓಲ್ಡ್ ಇಟ್ಕೊಂಡಿದ್ದಾರೆ ಯಶವಂತಪುರದಲ್ಲಿ ಅಂತ ಹೇಳಲಾಗ್ತಾ ಇದೆ. ಸೊ ಅಂಥ ಕ್ಷೇತ್ರದಲ್ಲಿ ನಿಖಿಲ್ ಕುಮಾರಸ್ವಾಮಿ ಇನ್ನು 3 ವರ್ಷಗಳ ಕಾಲ ಸಂಘಟನೆಯನ್ನ ಮಾಡಿ, ಅದು ಗೌರ್ಮೆಂಟ್ ಇಲ್ಲ, ಸರ್ಕಾರ ಇಲ್ಲ, ಸರ್ಕಾರ ಇದ್ದಾಗ ಸಂಘಟನೆ ಮಾಡೋ ರೀತಿನೇ ಬೇರೆ, ಬಟ್ ಸರ್ಕಾರ ಇಲ್ಲದೆ ಇದ್ದಾಗ ಸಂಘಟನೆ ಮಾಡಿದಿಲ್ಲ, ತುಂಬ ಕಷ್ಟದ ಕೆಲಸ, ತುಂಬ ಕಷ್ಟದ ಕೆಲಸ ಅದು. ಅದು ಅಷ್ಟು ಸುಲಭ ಅಲ್ಲ, ಅಷ್ಟು ಸುಲಭ ಅಲ್ಲ ಅದು. ನೀವು ಹೋಗ್ಬಿಟ್ಟು ಸಂಘಟನೆ ಮಾಡಿ ಅಂತ ಹೇಳಿದ ತಕ್ಷಣ ಅಲ್ಲಿ ಸಂಘಟನೆಯನ್ನು ಮಾಡಬೇಕು, ಒಂದು ಹೋರಾಟವನ್ನೇ ಮಾಡಬೇಕು, ಹೋರಾಟವನ್ನು ಮಾಡಬೇಕು. ಜೊತೆಗೆ ಯಾರು ಸಿಟ್ಟಿಂಗ್ MLA ಇದ್ದಾರಲ್ಲ, ಸಿಟ್ಟಿಂಗ್ MLA ವಿರುದ್ಧ ಹೋರಾಟವನ್ನು ಮಾಡ್ತಾ ಹೋಗಬೇಕು, ಸೋಮಶೇಖರ್ ವಿರುದ್ಧ ಹೋರಾಟವನ್ನು ಮಾಡಬೇಕು, ಅವರ ತಪ್ಪುಗಳನ್ನು ಎತ್ತಿ ತೋರಿಸ್ಬೇಕು. ಅಂಥ ಕೆಲಸವನ್ನು ಈಗ ನಿಖಿಲ್ ಕುಮಾರಸ್ವಾಮಿ ಅವರು ಮಾಡಬೇಕಾಗಿದೆ. ಸೊ ಅವರು ಇವತ್ತಿನಿಂದ ಆರಂಭ ಆಗಿ 28ರ ಚುನಾವಣೆವರೆಗೂ ಸಂಘಟನೆಯನ್ನು ಮಾಡ್ಕೊಂಡು ಹೋದ್ರೆ, ಜೊತೆಗೆ ಇನ್ನೊಂದೇನಂದ್ರೆ ಅಲ್ಲಿ ಕಾರ್ಯಕರ್ತರಿದ್ದಾರೆ. JDS BJPಗಿಂತ JDS strong ಇದೆ ಆ ಕ್ಷೇತ್ರದಲ್ಲಿ, BJPಗಿಂತ JDS strong ಇದೆ. ಸೊ ಹಾಗಾಗಿ ಅಲ್ಲಿ ತನ್ನದೇ ಆದಂಥ ಕಾರ್ಯಕರ್ತರ ಪಡೆ ಇದೆ.
ಜಯರಾಮೇಗೌಡರು ಏನಿದ್ದಾರೆ, ಅವರೀಗ MLC ಆಗಿದ್ದಾರಲ್ಲ, ಅಲ್ಲಿ ಅವರು ಸ್ಟ್ರಾಂಗ್ ಹೋಲ್ಡ್ ಇಟ್ಕೊಂಡಿದ್ರು ಆ ಕ್ಷೇತ್ರದಲ್ಲಿ. ಅವರು ಸತತವಾಗಿ ಚುನಾವಣೆಯನ್ನು ಸ್ಪರ್ಧೆ ಮಾಡಿ ಸೋಲನ್ನ ಕಂಡವರು, ಸತತವಾಗಿ ಸೋಲನ್ನು ಕಾಣ್ತಾ ಬಂದಿದ್ದವರು. ಅದು ಕಳೆದ ಬಾರಿ ಕೂದಲೆಳೆ ಅಂತದಿಂದ ಅತ್ಯಂತ ಅಲ್ಪ ಪ್ರಮಾಣದಲ್ಲಿ ಸೋಲನ್ನ ಕಂಡಂಥವ್ರು. ಸೊ ಈಗ ಅವರು MLC ಆಗಿದ್ದಾರೆ. ಜೊತೆಗೆ JDSನ ನಿಷ್ಠಾವಂತ ಕಾರ್ಯಕರ್ತ ಅವರು, ನಿಷ್ಠಾವಂತ ಒಬ್ಬ ನಾಯಕ ಅಂದರೆ ಅವರು ಯಾವುದೇ ಕಾರಣಕ್ಕೂ ಪಾರ್ಟಿಯನ್ನು ಬಿಡ್ತಕ್ಕಂಥದ್ದು ಅಥವಾ ನಿಖಿಲ್ ಕುಮಾರಸ್ವಾಮಿ ಬಂದರೆ ನಾನು ಬಿಟ್ಕೊಡಲ್ಲ, ನಾನು ಬಂಡೆ ಹೇಳ್ತೀನಿ ಅಂತ ಅನ್ನೋ ಕ್ಯಾಂಡಿಡೇಟ್ ಅಲ್ಲ. ಸೊ ಅವ್ರನ್ನ ಸೋತರೂ ಕೂಡ ಅವ್ರನ್ನ ಕರ್ಕೊಂಡೋಗಿ JDS MLC ಮಾಡಿದೆ. ಸೊ ಹಾಗಾಗಿ ಆ ಕ್ಷೇತ್ರ ನಿಖಿಲ್ಗೆ ಸೂಕ್ತ ಅಂತ ಹೇಳಲಾಗ್ತಾ ಇದೆ. ಜೊತೆಗೆ ಅಲ್ಲೇನು ಇವರೇ ಸ್ಪರ್ಧೆ ಮಾಡ್ಬೇಕಂತಿಲ್ಲ, ಅಲ್ಲಿದ್ದವರೇ ಸ್ಪರ್ಧೆ ಮಾಡ್ಬೇಕಂತಿಲ್ಲ, ಯಾರು ಬೇಕಾದ್ರೂ ಬಂದು ಸ್ಪರ್ಧೆಯನ್ನ ಮಾಡ್ಬೋದು. ಜನ ಎಲ್ಲರನ್ನೂ ಒಂದೇ ಥರ ನೋಡ್ತಾರೆ ಅಲ್ಲಿ. ಸೊ ಹಾಗಾಗಿ ಈ ಒಂದು ಕ್ಷೇತ್ರ ನಿಖಿಲ್ಗೆ ಏಳ್ ಮಾಡಿಸಿದ್ದು ಅಂತ ಹೇಳಲಾಗ್ತದೆ. ಸೊ ಹಾಗಾಗಿ ಈಗ ನಿಖಿಲ್ ಕುಮಾರಸ್ವಾಮಿ ಮುಂದಿನ ಚುನಾವಣೆಗೆ ರೆಡಿ ಆಗ್ತಿದ್ದಾರೆ. ಮುಂದಿನ ಚುನಾವಣೆ ಬಂದು ಯಶವಂತಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಎದುರಿಸ್ತಾರೆ ಅಂತ ಹೇಳಲಾಗ್ತದೆ. ಅಂದ್ರೆ ಇನ್ನೊಂದೇನಂದ್ರೆ, ಈಗ ನಿಖಿಲ್ ಕುಮಾರಸ್ವಾಮಿ ಏನಂದ್ರೆ ಯಾರೇ ಆಗಲಿ ಒಂದು ಚುನಾವಣೆಯನ್ನು ಸ್ಪರ್ಧೆ ಮಾಡಿದ ಮೇಲೆ ಸೋಲಿಗೆ ಇಲ್ಲಿ ಆ ಕ್ಷೇತ್ರದಲ್ಲಿ ಇರಬೇಕು. ಎಲ್ಲ ಜನ ಬಯಸೋದನ್ನೇ, ಈ ಸರಿ ನಾವು ಸೋಲ್ಸಿದ್ವಾ, ಇನ್ನ 5 ವರ್ಷಗಳ ಕಾಲ ಅದೇ ಕ್ಷೇತ್ರದಲ್ಲಿ ಇರಬೇಕು, ಕ್ಷೇತ್ರದ ಜನಗಳ ಜೊತೆ ಒಡನಾಟವನ್ನು ಇಟ್ಕೋಬೇಕು, ಅವ್ರ ಕಷ್ಟ ಸುಖಗಳಲ್ಲಾಗಬೇಕು, ಕೆಲಸ ಮಾಡಿದಂಥ ಕಾರ್ಯಕರ್ತರುಗಳ ಮನೆಗೆ ಹೋಗಬೇಕು, ಅವರ ಕಾಂಟ್ಯಾಕ್ಟಲ್ಲಿ ಇರಬೇಕು. ಆಗೇನಾಗ್ತದೆ ಅಂದರೆ ಮುಂದಿನ ಚುನಾವಣೆಯಲ್ಲಿ ಜನ ಅವರನ್ನು ಗೆಲ್ಲಿಸ್ತಾರೆ. ಆದರೆ ನಿಖಿಲ್ ಕುಮಾರಸ್ವಾಮಿ ಹಾಗೆ ಮಾಡಲೇ ಇಲ್ಲ. ಮಂಡ್ಯದಲ್ಲಿ ನಿಂತ್ಕೊಂಡ್ರು, ಮಂಡ್ಯದಲ್ಲಿ ಸೋತರು. ಸೋಲೋದಕ್ಕಿಂತ ಮೊದಲು ನಾನು ಮಂಡ್ಯದಲ್ಲಿ ಮನೆಯನ್ನೇ ಮಾಡ್ತಾ ಇದ್ದೀನಿ ಅಂತ ಹೇಳಿದಂಥ ಮಹಾಶಯರು ನಂತರ ಕಂಡು ಸೋತ ತಕ್ಷಣ ಮತ್ತೆ ಮಂಡ್ಯ ಕಡೆ ತಿರುಗಿ ನೋಡಲಿಲ್ಲ, ವಾಪಸ್ ತಿರುಗಿ ನೋಡಲಿಲ್ಲ. ಮೋಸ್ಟ್ಲಿ ಅವರು ಆ 5 ಸೋತ ಅಷ್ಟು ದಿನಗಳ ಕಾಲ ಅವರು ಅಲ್ಲೇ ಇದ್ದಿದ್ರೆ, ಮಂಡ್ಯದಲ್ಲೇ ಇದ್ದಿದ್ರೆ, 5 ವರ್ಷಗಳ ಕಾಲ ಮಂಡ್ಯದಲ್ಲೇ ಇದ್ದಿದ್ರೆ, ಸೊ ಅವರು ಮುಂದಿನ ಈ ಚುನಾವಣೆ, ಈ MP ಚುನಾವಣೆಯಲ್ಲಿ ಖಂಡಿತವಾಗ್ಲೂ ಅವ್ರು ಗೆಲ್ತಾ ಇದ್ರು. ಕುಮಾರಸ್ವಾಮಿ ಏನು ಗೆದ್ರಲ್ಲ, ಅದೇ ಇದರಲ್ಲಿ ನಿಖಿಲ್ ಕುಮಾರಸ್ವಾಮಿ ಟಿಕೆಟ್ ತಗೊಂಡ್ರೆ ಖಂಡಿತವಾಗ್ಲೂ ಗೆಲ್ತಾ ಇದ್ರು. ಆದರೆ ನಿಖಿಲ್ ಕುಮಾರಸ್ವಾಮಿ ಮತ್ತೆ ಮಂಡ್ಯ ಕಡೆ ತಲೆನೂ ಹಾಕಿ ಮಲಗಲಿಲ್ಲ. ವಾಪಸ್ ರಾಮನಗರಕ್ಕೆ ಬಂದರು. ರಾಮನಗರದಲ್ಲಿ ಸೋತರು. ರಾಮನಗರದಲ್ಲಿ ಸೋತ ನಂತರ ರಾಮನಗರದ ಕಡೆಗೆ ಮತ್ತೆ ಮುಖ ಮಾಡಲಿಲ್ಲ. ವಾಪಸ್ ಅಲ್ಲಿಂದ ಬಂದು ಚನ್ನಪಟ್ಟಣಕ್ಕೆ ಬಂದರು. ಅಷ್ಟೊತ್ತಿಗೆ ಚನ್ನಪಟ್ಟಣದ ಜನಗಳಿಗೆ ಇವರ ಸತ್ಯ ಏನು, ಇವ್ರು ಯಾವತ್ತು ಚುನಾವಣೆಗೆ ಒಂದು ಕಡೆ ನಿಲ್ಲವರಲ್ಲ, ಇವರು ಇಲ್ಲಿ ಸೋತ್ರೆ ಮತ್ತಿನ್ನೊಂದು ಕಡೆ ಕೂಡ ಹೋಗ್ತಾರೆ ಅಂತ ಗೊತ್ತು. ಸೊ ಹಾಗಾಗಿ ಅಲ್ಲಿ ಮತ್ತೆ ಅವ್ರನ್ನ ಸೋಲ್ಸಿದ್ರು. ಆದ್ರೆ ಅವ್ರು ಸ್ಟ್ರಾಂಗ್ ಆಗಿ ಹೇಳಿದ್ರು, ನಾನಿಲ್ಲ, ಈ ಬಾರಿ ಚನ್ನಪಟ್ಟಣದಲ್ಲೇ ಇರ್ತೇನೆ, ನೀವು ನನ್ನ ಗೆಲ್ಸಿ ನಾನು ಇಲ್ಲೇ ಮನೆ ಮಾಡ್ಕೊಂಡು ಇಲ್ಲೇ ಉಳ್ಕೊಂಡ್ಬಿಡ್ತೇನೆ, ನಾನು ಎಲ್ಲೂ ಹೋಗಲ್ಲ ಚನ್ನಪಟ್ಟಣ ಬಿಟ್ಟು ಅಂತ. ಆದರೆ ಚನ್ನಪಟ್ಟಣ ಜನ ಅವರಿಗೆ ಸೋಲನ್ನು ಕರುಣಿಸಿದ್ರು. ಸೊ ಹಾಗಾಗಿ ಮತ್ತಿನ್ನು ಚನ್ನಪಟ್ಟಣಕ್ಕೆ ಹೋಗ್ತೀನಿ ಅಥವಾ ಹೋಗಲ್ಲ ಅದೆಲ್ಲ ಇದು ಬೇರೆ. ಸೋತ ಅಥವಾ ಚುನಾವಣೆ ರಿಸಲ್ಟ್ ಬಂದ ಸಂದರ್ಭದಲ್ಲಿ ಎಲ್ಲರೂ ಕೂಡ ಹೇಳ್ತಕ್ಕಂಥದ್ದು, ನಾವು ಇಲ್ಲೇ ಇರ್ತೀವಿ, ಸೋತಾಗಿದೆ, ನೀವು ಓಟ್ ಕೊಟ್ಟವ್ರೆ 80,000 ಜನ ಓಟ್ ಕೊಟ್ಟವ್ರೆ, 90,000 ಜನ ಓಟ್ ಕೊಟ್ಟವ್ರೆ ಅಂತ ಹೇಳ್ಕೊಂತಿರ್ತಾರೆ ಹೊರತು ನಿಖಿಲ್ ಕುಮಾರಸ್ವಾಮಿ ಮತ್ತೆ ಚನ್ನಪಟ್ಟಣದಲ್ಲೂ ಕೆಲಸ ಮಾಡಲ್ಲ ಅನ್ನೋದು ಎಲ್ಲರ ಅಭಿಪ್ರಾಯ. ಸೊ ಹಾಗಾಗಿ ಅವರೀಗ ಯಶವಂತಪುರಕ್ಕೆ ಕಾಲಿಡ್ತಿದ್ದಾರೆ. ಯಶವಂತಪುರ ಜನ ಯಾವ ದಾರಿಯನ್ನು ತೋರಿಸ್ತಾರೆ? ಅನುಕಂಪದ ಮತವನ್ನು ಒಂದು ವೇಳೆ ಕೊಟ್ಟು ಮುಂದಿನ ಚುನಾವಣೆಯಲ್ಲಾದರೂ, ಈ ಚುನಾವಣೆ ನಡೆಯುತ್ತೋ ಅಥವಾ 2028 ಚುನಾವಣೆ ಆಗ್ಬೋದು, ಆಗ ನಿಜವಾಗ್ಲೂ ನಿಖಿಲ್ ಕುಮಾರಸ್ವಾಮಿಯನ್ನ ಅಲ್ಲಿಯ ಮತದಾರ ಗೆಲ್ಲಿಸ್ತಾರೆ. ಗೆಲ್ಲಲಿಕ್ಕೆ ಅದು ST Somashekar ವಿರುದ್ಧ ಗೆಲ್ಲಲಿಕ್ಕೆ ಸಾಧ್ಯ ಇಲ್ಲ. ST Somashekar ಸಣ್ಣ ಕ್ಯಾಂಡಿಡೇಟ್, ಸಣ್ಣ ಪುಟ್ಟ ಕ್ಯಾಂಡಿಡೇಟ್ ಅಲ್ಲ. ಯೋಗೇಶ್ವರ್ ಎಷ್ಟು ಸ್ಟ್ರಾಂಗ್ ಅಲ್ಲಿ ಅದೇ ಅಷ್ಟೇ ಸ್ಟ್ರಾಂಗ್ ಇವರು ಕೂಡ ST Somashekar, ಅದು ಸಿಟ್ಟಿಂಗ್ MLA, ಆಡಳಿತ ಪಕ್ಷದಲ್ಲಿದ್ದಾರೆ, ಆಡಳಿತ ಪಕ್ಷದ ಜೊತೆ ಉತ್ತಮ ಬಾಂಧವ್ಯವನ್ನು ಹೊಂದಿದ್ದಾರೆ. ರಾಜೀನಾಮೆ ಕೊಟ್ಟರೆ ಡೈರೆಕ್ಟ್ ಕಾಂಗ್ರೆಸ್ಸಿಂದ ಅವರು ಮತ್ತಲ್ಲಿ ಸ್ಪರ್ಧೆಯನ್ನು ಮಾಡ್ತಾರೆ, ಗೆಲ್ಬಹುದಾ? ಜೊತೆಗೆ ಕಾಂಗ್ರೆಸ್ ಗ್ಯಾರಂಟಿಗಳು ಇವೆಲ್ಲವೂ ಕೂಡ ಅವ್ರ ಪೆಂಡಿಂಗ್ ಇರುತ್ತೆ. ನಿಖಿಲ್ ಕುಮಾರಸ್ವಾಮಿ ಭವಿಷ್ಯ ಏನಾಗ್ಬೋದು? ಅವ್ರು ಸ್ಪರ್ಧೆಯನ್ನು ಮಾಡ್ತಾರ ಅಥವಾ ಏನು ಯಶವಂತಪುರ ಕ್ಷೇತ್ರಕ್ಕೆ ಬರ್ತಾರ? ಬಂದು ಒಂದು ವೇಳೆ ಸ್ಪರ್ಧೆಯನ್ನು ಮಾಡಿದರೆ ಯಶವಂತಪುರ ಜನ ಅವ್ರನ್ನ ಕೈ ಹಿಡಿತಾರೆ, ಮತದಾರ ಅವ್ರನ್ನ ಕೈ ಹಿಡಿತಾರೆ? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Thank you.